ನೋಡ್ರಿ, ಭೂಮಿ ಫಿಲ್ಟರ್ ಇದ್ದಂಗೆ. ನೀನು ಭೂಮಿ ಒಳಗಡೆ 1000 ಅಡಿ ನೀರು ಒಳಗಡೆ ಹೋಗ್ಬೇಕಾದ್ರೆ ಎಷ್ಟು ಪದರದಲ್ಲಿ ಫಿಲ್ಟರ್ ಆಗ್ತಾ ಹೋಗ್ತದೆ. ಇವತ್ತು ಎಷ್ಟೋ ಕೆರೆಗಳಿಗೆ ಕಾರ್ಖಾನೆ ನೀರು ಬಿಟ್ಟವ್ರೆ. ಸೊ ಇದರಿಂದ ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವು ಯಾವುದೇ ರಾಜಕಾರಣವನ್ನು ಕೂಡ ನಾನಂತೂ ಮಾಡೋದಿಲ್ಲ. ನನ್ನ ಕ್ಷೇತ್ರದಲ್ಲಿ ಈಗಾಗಲೇ HN valley ನೀರು ಬಂದಿದೆ, ಏನು ಸಮಸ್ಯೆ ಇಲ್ಲ.
ದಾಬಸ್ಪೇಟೆ ಹಾಗೂ ದೊಡ್ಡಬಳ್ಳಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಕೆರೆಗಳಿಗೆ ವಿಷಯುಕ್ತ ನೀರು ಬಿಡುಗಡೆ. ಕಾರ್ಖಾನೆಯವರು ನಿಷ್ಕ್ರಿಯ ಕೊಳವೆ ಬಾವಿಗೆ ನೇರವಾಗಿ ರಾಸಾಯನಿಕ ನೀರು ಬಿಡುತ್ತಿದ್ದಾರೆ. ರಾಸಾಯನಿಕ ವಸ್ತುಗಳು ಕೊಳೆಯುವುದೇ ಇಲ್ಲ. ವೃಷಭಾವತಿ ಯೋಜನೆಯಿಂದ ನೀರು ಸಂಸ್ಕರಿತವಾಗುತ್ತದೆ. ಭೂಮಿಯಲ್ಲಿ ಹಲವಾರು ಪದರಗಳಲ್ಲಿ ನೀರು ಶುದ್ಧವಾಗುತ್ತದೆ. ಈ ಯೋಜನೆಯಿಂದ ರೈತರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಶಾಸಕ ಎಸ್ಆರ್ ವಿಶ್ವನಾಥ್ ಸ್ಪಷ್ಟನೆ.
ಈಗ ಕೆಲವ್ರಿಗೇನು ಅಂದರೆ ಜಲದ ನೀರು ಭೂಮಿ ಒಳಗಡೆ ಹೋಗ್ತದೆ ಅಂತೇಳಿ. ನೋಡ್ರಿ, ಭೂಮಿ ಫಿಲ್ಟರ್ ಇದ್ದಂಗೆ. ನೀನು ಭೂಮಿ ಒಳಗಡೆ 1000 ಅಡಿ ನೀರು ಒಳಗಡೆ ಹೋಗ್ಬೇಕಾದ್ರೆ ಎಷ್ಟು ಪದರದಲ್ಲಿ ಫಿಲ್ಟರ್ ಆಗ್ತಾ ಹೋಗ್ತದೆ ನೀರು. ಇವತ್ತು ಎಷ್ಟೋ ಕೆರೆಗಳಿಗೆ ಕಾರ್ಖಾನೆ ನೀರು ಬಿಟ್ಟವ್ರೆ. ಉದಾಹರಣೆಗೆ ಇವತ್ತು ದೊಡ್ಡಬಳ್ಳಾಪುರದ ಕೆರೆ, ಅಲ್ಲಿಂದ ದೊಡ್ಡ ತುಮಕೂರು ಹೋಗಿ ಇವತ್ತು ಕಾಕೋಳ ಕೆರೆವರೆಗೂ ಕೂಡ ಆ ಒಂದು ವಿಷಯುಕ್ತ ನೀರನ್ನು ಬಿಟ್ಟವ್ರೆ. ಮತ್ತು ಫ್ಯಾಕ್ಟ್ರಿನಲ್ಲಿ ಹೆಂಗೆ ಮಾಡ್ತಾರೆ ಅಂತಂದರೆ, ಡೆಡ್ ಬೋರ್ವೆಲ್ ಇರ್ತದಲ್ಲ, 1000 ಅಡಿ ಹೊಡೆದಿರ್ತಾರೆ, ನೀರೆಲ್ಲ ನೇರವಾಗಿ ಅದರೊಳಗಡೆ ಕೆಮಿಕಲ್ ಬಿಡ್ತಾರೆ. ನೀವಿನ್ನು 100 ವರ್ಷ 200 ವರ್ಷ ಆದರೂ ಕೂಡ ಅದು ಡೈಲ್ಯೂಟ್ ಆಗಲ್ಲ. ಆದರೆ ಇವತ್ತು ಈ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದು ಟ್ರೀಟನ್ನು ಮಾಡಿ ಮೇಲ್ಗಡೆ ಬಿಡ್ತಕ್ಕಂಥದ್ದು. ಮತ್ತು ಆ ನೀರಿಗೆ ಮಳೆ ನೀರು ಮಿಕ್ಸ್ ಆಗ್ತದೆ. ಮಳೆ ಬಂದಾಗ ಮಳೆ ನೀರು ಬರ್ತದೆ, ಕೋಡಿ ಹೋಯಿತು ಅಂತಂದರೆ ಆ ನೀರು ಹೊರಗಡೆ ಹೊಟ್ಟೋಗ್ತದೆ ಅದು. ಇವತ್ತು ನೀವು ಯಾವ ಊರಲ್ಲಿ ಕೊಚ್ಚೆ ನೀರನ್ನು ಸಂಸ್ಕರಣೆ ಮಾಡ್ತಾಯಿದ್ದೀರಿ? ನೆಲಮಂಗಲದ ಕೊಚ್ಚೆ ನೀರೆಲ್ಲ ತಗೊಂಡು ನೆಲಮಂಗಲ ಕೆರೆಗೆ ಬಿಡ್ತೀರಿ, ಅಲ್ಲಿಂದ ನಮ್ಮ ದಾಸಪುರಕ್ಕೆಲ್ಲ ಬಂದು ಆ ನೀರು ಕೂಡ ಎಲ್ಲ ಕಲುಷಿತ ಆಗೈತೆ. ಈ ಶುದ್ಧೀಕರಿಸಿರೋದಲ್ಲ, ನೇರವಾಗಿ ಹಂಗೆ ಬರ್ತಾಯಿತ್ತಲ್ಲ, ಅದಕ್ಕಿಂತ ಘೋರ ಏನಿಲ್ಲ. ನೀವು ನೋಡ್ಬೋದು, ಗಂಗವನಹಳ್ಳಿ ಕೆರೆ ಮೊದಲು ಚಿಲುಮೆ ಎಲ್ಲ ಇತ್ತು, ನೀರು ಅಷ್ಟು ಅದ್ಭುತವಾಗಿತ್ತು ನೈಸ್ ರೋಡ್ ಪಕ್ಕದಲ್ಲಿ. ಇವತ್ತು ಬೆಂಗಳೂರಿನ ಕೊಚ್ಚೆ ನೀರು ಬಂದು ಅಷ್ಟು ಕೆರೆಗಳು ಮುಳುಗೋಗೈತೆ, ಅದು ಅಂತರ್ಜಲಕ್ಕೆ ಹೋಗಲ್ವೇ? ಸೊ ಅದಕ್ಕಿಂತ ಇವೇನು ಕೆಟ್ಟದ್ದೇನಾಗಿ ಇರೋದಿಲ್ಲ ಅದರಲ್ಲಿ. ಮತ್ತು ಸರ್ಕಾರ ಇವೆಲ್ಲ ಯೋಜನೆಯನ್ನು ಮಾಡಬೇಕಾದ್ರೆ ಇವೆಲ್ಲವನ್ನ ಯೋಚನೆ ಮಾಡಿ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನುಮತಿಯನ್ನು ತಗೊಂಡು ಎಷ್ಟು ನೀರು ಶುದ್ಧೀಕರಿಸ್ಬೋದು ಅಂತಕ್ಕಂಥ ಎಲ್ಲ ವೈಜ್ಞಾನಿಕವಾಗಿ ತಗೊಂಡು ಮಾಡೋದಿಲ್ಲ. ಅಂದರೆ ನೂರಾರು ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಜನಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದೇ ಸರ್ಕಾರ ಮಾಡಲ್ಲ. ಮಾಡೋಂಥ ಸಿಸ್ಟಮಲ್ಲಿ ಸ್ವಲ್ಪ ವ್ಯತ್ಯಾಸ ಆದಾಗ, ನೀರು ಸಂಸ್ಕರಣೆ ಮಾಡಲಿಲ್ಲ ಅಂದಾಗ ಆತಂಕ ನಾವು ಪಡಬೇಕು. ಆದರೆ ತಕ್ಷಣ ಅದನ್ನು ನೀರು ನಿಲ್ಲಿಸ್ತೀವಿ ನಾವು. ಸೊ ಇದರಿಂದ ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವು ಯಾವುದೇ ರಾಜಕಾರಣವನ್ನು ಕೂಡ ನಾನಂತೂ ಮಾಡೋದಿಲ್ಲ. ನಾನು ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥನು. ಯಾರಾದರೂ ಒಬ್ರು ಒಳ್ಳೆ ಕೆಲಸ ಮಾಡ್ತಂದರೆ ಬೇಷ್ ಅಂತೀವಿ. ಸೊ ಅವ್ರ ಥರ ನಾನು ಕೆಲಸ ಮಾಡಬೇಕು ಅಂತೇಳಿ ನನ್ನ ಕ್ಷೇತ್ರದಲ್ಲಿ ಪೈಪೋಟಿ ಮೇಲೆ ನಾನು ಕೆಲಸ ಮಾಡ್ತೀನಿ. ಸೊ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ HN valley ನೀರು ಬಂದಿದೆ, ಏನು ಸಮಸ್ಯೆ ಇಲ್ಲ. ಬೇಕಾದ್ರೆ ತಾವು ಸಿಂಗನಾಯಕನಹಳ್ಳಿ ಕೆರೆ ಹೋಗಿ ನೋಡ್ಕೊಂಬರ್ಬೋದು, ಅಲ್ಲಿ ಮೀನುಗಳವೆ, ಪಕ್ಷಿಗಳು ಸ್ವಚ್ಛಂದಾಗಿದೆ, ಕೆರೆ ತುಂಬಿದೆ, ಬಾವಿಗಳಲ್ಲಿ ಕೂಡ ನೀರು ಬಂದಿರತಕ್ಕಂಥದ್ದಾಗಿದೆ. ಅದು ಒಂದ್ಸರಿ ಇದು ಬರೋವರೆಗೂ ಒಂದು ಸ್ವಲ್ಪ ಅನುಮಾನಗಳಿರ್ತದೆ. ಒಂದ್ಸರಿ ಬಂದಾದ್ಮೇಲೆ ಜನಗಳ ಮನಸ್ಸಲ್ಲಿರ್ತಕ್ಕಂಥದ್ದು ಅನುಮಾನಗಳು ದೂರ ಆದಮೇಲೆ ಬಹುಶಃ ಜನ ಒಪ್ಕೊತಾರೆ.
ಸರ್, ಕೇಂದ್ರ ಸರ್ಕಾರ.
ನಮ್ಮಲ್ಲಿ ಆ ಥರದ್ದು ಯಾವುದೂ ಇಲ್ಲ ಇವರೇ. ಮೀನು ದಿನ ಹೋಗಿ ಮೀನು ತಿಂತಾವ್ರೆ ಅಲ್ಲೆಲ್ಲ ತಗೊಂಬಂದು. ನೀವು ಹೇಳ್ದಂಗೆ ಕೊಳಚೆ ನೀರು ಕೊಚ್ಚೆ ನೀರು ಇದ್ದಾಗ ಅದು ದುಷ್ಪರಿಣಾಮ ಬೀರ್ತದೆ. ಬಟ್ ನೀರನ್ನು ಸಂಸ್ಕರಣೆ ಮಾಡಿ ಇದು ಇಲ್ಲೇನಾಗಿದೆ, ಕೆರೆಯಿಂದ ಕೆರೆಗೆ ಬಿಡ್ತಾರೆ. ಒಂದು ಕೆರೆಗೆ ಹೋದ್ರೆ, ಯಾಕಂದರೆ ನಮ್ಮ ಚೈನ್ ಲಿಂಕ್ ಕೆರೆಗಳು, ಈ ಕೆರೆಯಿಂದ ಈ ಕೆರೆಗೆ ಕೂಡ ಕಾಲುವೆಯಲ್ಲೇ ಹರ್ಕೊಂಡು ಹೋಗ್ತದೆ, ಎಲ್ಲ ಪೈಪ್ಲೈನಲ್ಲೇ ಬಿಡಲ್ಲ. ಒಂದು ಕೆರೆಗೆ ಹೋದ್ಮೇಲೆ 10 ಕೆರೆಗೆ ಹಂಗೆ ಹರ್ಕೊಂಡು ಹೋಗ್ತದೆ. ಆ ಕೆರೆಯಿಂದ ಕೆರೆಗೆ ನೀರು ಹೋದಾಗ ಅಲ್ಲಲ್ಲಿ ಫಿಲ್ಟರ್ ಹಾಕ್ಕೊಂಡೇ ಹೋಗ್ತದೆ, ಅದು ನೀರು ಫಿಲ್ಟರ್ ಹಾಕ್ಕೊಂಡು ಹೋಗ್ತದೆ. ಮತ್ತು ಮಳೆಗಾಲದಲ್ಲಿ ಬರುವಂಥ ಮಳೆ ನೀರು ಮಿಕ್ಸ್ ಆಗ್ತದಲ್ಲ, ಇನ್ನೂ ಸ್ವಲ್ಪ ಶುದ್ಧೀಕರಿಸ್ತದೆ. ಅಕಸ್ಮಾತ್ ನೀರು ಕೆಟ್ಟಿದ್ರೆ ಆ ನೀರು ಆಚೆಗೆ ಹೋಗ್ತದೆ, ಮಳೆ ನೀರು ನಿಂತ್ಕೊತದೆ. ಇದು ಒಂದ್ಸರಿ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಒಂದ್ಸರಿ ನೀರು ಬಂದು ವಾಸನೆ ಆಯಿತು, ಕೊಳಚೆ ಆಯಿತು, ನಿಲ್ಸಾಕಣ. ಏನು ಅದರಲ್ಲಿ ಏನೈತೆ, ಅದರಲ್ಲಿ ನಮ್ಮ ಕೈಲೇ ಇರ್ತದಲ್ಲ. ಪೈಪ್ ಹೋದ ಟೈಟ್ ಮಾಡ್ದ, ಇಲ್ಲ ಮಣ್ಣು ತಗೊಂಬಂದು ಸುರ್ದ ಅಲ್ಲಿ ಅದ್ರ ಕಡೆಗೆ. ಸೊ ಒಂದ್ಸರಿ ನೋಡೋಣ ಅದರಲ್ಲಿ. ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಒಂದು ತೊಟ್ಟು ನೀರನ್ನು ಕೂಡ ಹೊರಗಡೆ ಬಿಡಬಾರ್ದು ಅಂತೇಳಿ. ಇವತ್ತು ನೋಡು, ಅಪಾರ್ಟ್ಮೆಂಟಲ್ಲಿ ಅವ್ರದ್ದು ಎಲ್ಲ ಟಾಯ್ಲೆಟ್ ಪಾಯ್ಲೆಟ್ ಎಲ್ಲ ಇರ್ತದೆ, ಅವರೇ ಸಂಸ್ಕರಣೆಯನ್ನು ಮಾಡಿ ಅವರೇ ಉಪಯೋಗಿಸ್ಕೊಬೇಕಂದ್ರೆ ಅವ್ರ ಲಾನ್ಗೆ, ಗಾಡಿ ತೊಳೆಯೋಕ್ಕೆ, ಬೈಲು ತೊಳೆಯೋದಕ್ಕೆ ಅದೇ ನೀರನ್ನೇ ಉಪಯೋಗಿಸ್ಕೊತಾವ್ರೆ ಅವರು. ಅವ್ರೇನು ಕಾವೇರಿ ನೀರಲ್ಲ, ಸೆಕೆಂಡ್ರಿ ವಾಟರ್ ಲೈನ್ ಮಾಡ್ಕೊಂಡು ಮಾಡ್ತಾವ್ರೆ. ಇವತ್ತು ಇಡೀ ಕೆಂಪೇಗೌಡ ಲೇಔಟಲ್ಲಿ ಸೆಕೆಂಡ್ರಿ ಲೈನ್ ಹಾಕಿದ್ವಿ BDAಯಿಂದ. ಏನು ಅಂತಂದರೆ ಟ್ರೀಟ್ ಮಾಡಿ ಸೆಕೆಂಡ್ರಿ ಲೈನಲ್ಲಿ ನೀರು ಕೊಡ್ತೀವಿ. ಅದನ್ನೇನು ಅಂದರೆ ನಿನ್ನ ಲಾನ್ಗೆ, ಮನೆ ತೊಳೆಯೋದಕ್ಕೆ ಇಟ್ಕೊಬೇಕಷ್ಟೇ, ಕುಡಿಯೋದಕ್ಕೆ ಕಾವೇರಿ ನೀರು ಕೊಟ್ಟಿದ್ದೀವಿ. ಈ ಥರ ಈಗೆಲ್ಲ ಮುಂದೆ ನಮ್ಮ ನೀರನ್ನು ನಾವೇ ಸಂಸ್ಕರಣೆ ಮಾಡಿ ಉಪಯೋಗಿಸ್ಕೊಬೇಕು ವೈಜ್ಞಾನಿಕವಾಗಿ. ಈಗ ಆಧುನಿಕ ತಂತ್ರಜ್ಞಾನ ಇದೆ, ನೀರನ್ನು ಸಂಸ್ಕರಣೆ ಮಾಡ್ತಾರೆ.
ಸರ್, ನೆಲಮಂಗಲದಲ್ಲಿ
ಹೋಗೋದಿಲ್ಲ. ನನ್ನ ಕ್ಷೇತ್ರದ ಮಟ್ಟಿಗೆ ನಾನು ಇದನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಸೊ ಯಾರೇ ಮಾಡಿದ್ರು ಕೂಡ ಪೊಲಿಟಿಕಲಿ ನಾವು ಇದಕ್ಕೆಲ್ಲ ಅಡ್ಡ ಹಾಕೋ, ಈಗ ಒಬ್ಬ MLA ನೀರು ತರ್ತೀನಿ ಅಂತಂದರೆ ಆ ನೀರಿಂದ ಅವನಿಗೇನು ಪ್ರಯೋಜನ ಏನಿಲ್ಲ, ಜನಗಳಿಗೆ ಒಳ್ಳೇದಾಗ್ತದೆ. ನಾಳೆ ಒಳ್ಳೇದಾಗಿಲ್ಲ ಅಂತಂದರೆ ಅವ್ರಿಗೆ ತಿರುಗುಬಾಣ ಆಗ್ತದೆ. ನೀರು ಬಿಡೋಣ, ಆಗ್ಲಿಲ್ವಾ ಅಲ್ಲಿನ ಶಾಸಕರಿಗೆ ಕೆಟ್ಟ ಹೆಸರು ಬರ್ತದೆ, ನೆಕ್ಸ್ಟ್ ಎಲೆಕ್ಷನ್ ಅವ್ರಿಗೆ ತೊಂದರೆ ಆಗ್ತದೆ. ಆವಾಗ ನಾವು ಅದನ್ನು ಉಪಯೋಗಿಸ್ಕೊಬೇಕು. ಇವಾಗಲೇ ಯಾಕೆ ಮಾತಾಡ್ತೀವಿ? ನಾನು ಅದನ್ನು ಹೇಳಕ್ಕೆ ಹೋಗಿಲ್ಲ. ಯಡಿಯೂರಪ್ಪ ಅವರಿದ್ದಾಗೆ ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಗೊತ್ತು ನನಗೆ. ಸೊ ಕೊಟ್ಟಾದಮೇಲೆ ಅದು ಯಾವುದೇ ಸರ್ಕಾರ ಇರಲಿ, ಜನಗಳಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಯಾವುದು ಕೂಡ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ಕೀಮ್ಗಳನ್ನು ಮಾಡಲ್ಲ. ಮಾಡಿದ್ರು ಅಂದ್ಕೊಳ್ರಿ, ನಾಳೆ ಏನಾದರೂ ವ್ಯತ್ಯಾಸ ಆಯ್ತಂದರೆ ನಮ್ಮ ಕೈಲೇ ಇರ್ತದೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ತದೆ, ಬೇರೆ ಬೇರೆ ಮಾನದಂಡಗಳಿರ್ತದೆ, ಅವೆಲ್ಲವನ್ನು ಉಪಯೋಗಿಸ್ಕೊಂಡು ನಾವು ನಿಲ್ಸೋಣ. ಈಗಲೇ ನಾವು ಯಾಕೆ ಅದ್ರ ಬಗ್ಗೆ ಮಾತಾಡಬೇಕು?
ಒಟ್ನಲ್ಲಿ ತಮ್ಮ ರಾಜಕೀಯ ಲಾಭಕ್ಕಾಗಿ ವೃಷಭಾವತಿ ಯೋಜನೆಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರಿಗೆ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹೇಳಿಕೆ ನುಂಗಲಾರದ ತುತ್ತಾಗಿದೆ.
ಸ್ಥಳೀಯ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಅರಸನಕುಂಟೆ ಗುರುಪ್ರಸಾದ್.